Hello friends, welcome to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ಬನ್ನಿ ಫ್ರೆಂಡ್ಸ್, ಇವತ್ತು ವೀಡಿಯೋದಲ್ಲಿ ಏನು ಮಾಡ್ತಾಯಿದ್ದೀನಿ ನೋಡೋಣ. ಇವತ್ತು ದೋಸೆಗೆ ನೆನೆಸ್ಬೇಕಿತ್ತು, ನೆನೆಸಿರಲಿಲ್ಲ, ಬರೀ ಉದ್ದಿನಬೇಳೆ ನೆನೆಸ್ಕೊಂಡಿದ್ದೆ. ಹಾಗಾಗಿ ಉದ್ದಿನಬೇಳೆ ಸ್ವಲ್ಪ ತೊಗೊಂಡು ಬೇರೆ ಬಟ್ಲಿಗೆ ಅದು ಅಕ್ಕಿ ಹಿಟ್ಟಿತ್ತು, ಅದು ಅಕ್ಕಿ ದೋಸೆಗೆ ನೆನೆಸ್ತಾಯಿದ್ದೀನಿ. ಆ ಕಡೆ ಮಿಲೆಟ್ ದೋಸೆಗೆ ನೆನೆಸ್ಕೊತಾ ಇದ್ದೀನಿ. ಕಲಸಿಟ್ಬಿಟ್ರೆ ಆಯಿತು. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಮೆಂತ್ಯ ಪುಡಿ ಹಾಕೋತೀನಿ ಅಕ್ಕಿ ದೋಸೆಗೆ. ಉಪ್ಪಾಕಿ ಸ್ವಲ್ಪ ಕಲಸಿಟ್ಬಿಡೋಣ ಅಂತ. ಅದಕ್ಕೆ ಎಲ್ಲ ಇರುತ್ತೆ ಮಿಲೆಟ್ಸ್ ಎಲ್ಲ ಏನೂ ಹಾಕೋಷ್ಟು ಬೇಡ, ಉಪ್ಪೊಂದು ಹಾಕಿದ್ರೆ ಆಯಿತು. ಕಲಸಿ ಸ್ವಲ್ಪ ನೆನೀಲಿ ಅಂತ ಇಟ್ಬಿಟ್ಟಿದ್ದೀನಿ. ಅನ್ನಕ್ಕಿಟ್ಟು ಅನ್ನ ಆಯಿತು. ಈಗ ಟೊಮೆಟೊ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದೆ, ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಹಾಕ್ಕೊಂಡು ಉಪ್ಪು ಸ್ವಲ್ಪ ಬೇಕಂದರೆ ಹಾಕ್ಕೊಂಡು ಕಲಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಬೇಕದು. ಚೆನ್ನಾಗಿ ಕುದಿದ್ರೇ ಸಾಂಬಾರು ಗಮ್ಮಂತ ಚೆನ್ನಾಗಿ ಬರುತ್ತೆ. ಆ ಕಡೆ ಸ್ವಲ್ಪ ಸಾಗು ಎಲ್ಲ ಇತ್ತಲ್ಲ, ಅದು ಬಿಸಿ ಮಾಡ್ತಾಯಿದ್ದೀನಿ ದೋಸೆಗೆ. ಆಮೇಲೆ ದೋಸೆಗೆ ಎರಡು ಹಂಚು ಇಟ್ಕೊಂಡಿದ್ದೀನಿ. ಎರಡು ಹಂಚಲ್ಲಿ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂತ. ಅಂದರೆ ಬೆಳಗ್ಗೆ ಎಲ್ರಿಗೂ ಒಂದೇ ಸಲ ಬೇಕಾಗುತ್ತೆ, ಹಾಗಾಗಿ ಎರಡು ಎರಡು ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಯಾರೋ ಒಬ್ಬೊಬ್ಬರೇ ಅಂದರೆ ಒಂದು ಹಂಚು ಇಟ್ಕೊಂಡ್ರೆ ಸಾಕು, ಸಾಕಾಗುತ್ತೆ, ಮಾಡ್ಕೋಬೋದು. ಈಗ ಒಟ್ಟೊಟ್ಟಿಗೆ ಬೇಕಂದರೆ ಎರಡು ಮಾಡಿಕೊಡ್ಬೇಕು, ಬೇಗನೂ ಆಗುತ್ತೆ ಕೆಲಸ ಆವಾಗ. ಹಾಗಾಗಿ ಮಾಡ್ಕೋತಾಯಿದ್ದೀನಿ. ಒಟ್ಟಲ್ಲಿ ಬೆಳಗ್ಗೆ ಅಷ್ಟು ಒಂಬತ್ತು ಒಂಬತ್ತುವರೆ ಅಷ್ಟರಲ್ಲಿ ಟಿಫನ್ ಅಡುಗೆ ಮುಗ್ದಿರುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಸ್ನಾನ ಗೀನ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಅಷ್ಟಾಗುತ್ತೆ. ಮಧ್ಯಾಹ್ನ ಊಟ ಮಾಡಲಿಕ್ಕೆ ಟೈಮ್ ಆಗುತ್ತೆ ಅಷ್ಟೊತ್ತು. ಇದು ನನ್ನ ಸೊಸೆಗೆ ಮಾಡಿಟ್ಟೆ, ಅವಳು ಇನ್ನೂ ಏನೋ ರೆಡಿ ಆಗ್ತಿದ್ದಾಳೆ ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ಬಾಕ್ಸ್ ಹಾಕ್ಕೊಡ್ತಾನಂತ ರೆಡಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.